মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 129. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಎಲ್ಲರಲ್ಲೂ ಕೂಡ ತ್ಯಾಗ ವೈರಾಗ್ಯದ ಭಾವ ಶ್ರೇಷ್ಠವಾಗಿ ಅಭಿವ್ಯಕ್ತಗೊಳ್ತಿದೆ. ಆಂಟ್ಪುರದಲ್ಲಿ ಧುನಿಯ ಮುಂದೆ ಕುಳಿತುಕೊಂಡು ಸನ್ಯಾಸ ವ್ರತವನ್ನು ಕೈಗೊಂಡಿದ್ರು ಅಂತಾದರೂ ಕೂಡ ಶಾಸ್ತ್ರೋಕ್ತವಾಗಿ ಇನ್ನೂ ಸನ್ಯಾಸ ದೀಕ್ಷೆ ಆಗಿರಲಿಲ್ಲ ಅಂತ ಆದದ್ರಿಂದ ಈಗ ನರೇಂದ್ರ ತನ್ನ ಸೋದರ ಶಿಷ್ಯರೆಲ್ಲರನ್ನ ಕುಳ್ಳಿರಿಸಿಕೊಂಡು ಅವರೆಲ್ಲರ ಅಭಿಪ್ರಾಯವನ್ನ ಕೇಳ್ತಿದ್ದ ಅನ್ನೋದನ್ನ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಅವರೆಲ್ಲರೂ ಕೂಡ ಅದಕ್ಕೆ ಹೃತ್ಪೂರ್ವಕವಾಗಿ ತಮ್ಮ ಸಮ್ಮತಿಯನ್ನ ಕೊಟ್ಟಿದ್ರು. ವಿರಜಾ ಹೋಮದ ಹಾಗೆ ಸನ್ಯಾಸ ಸ್ವೀಕಾರಕ್ಕೆ ಸಂಬಂಧಪಟ್ಟಂತಹ ಇತರ ಕ್ರಮ ನಿಯಮಗಳನ್ನ ಕಾಳಿ ಪ್ರಸಾದ ತಿಳಿದುಕೊಂಡು ಬಂದಿದ್ದ. ಜನವರಿ 3ನೇ ವಾರದಲ್ಲಿ ಒಂದು ದಿನವನ್ನ ಗೊತ್ತುಪಡಿಸಿದ್ರು. ಆವತ್ತು ಮುಂಜಾನೆ ಶಿಷ್ಯರೆಲ್ಲ ಶ್ರದ್ಧೆಯಿಂದ ಹೋಗಿ ಗಂಗೆಯಲ್ಲಿ ಮಿಂದು ಬಂದರು. ಶ್ರೀರಾಮಕೃಷ್ಣರ ಅವಶೇಷ ಹಾಗೆ ಭಾವಚಿತ್ರವನ್ನ ತಮ್ಮ ಮುಂದೆ ಇರಿಸಿಕೊಂಡು ಪೂಜಿಸ್ತಾ ಇದ್ದಂತಹ ಕೋಣೆಯಲ್ಲಿ ಬಂದು ಸೇರಿದ್ರು. ಶಶಿ ಎಂದಿನ ಹಾಗೆ ಶ್ರೀರಾಮಕೃಷ್ಣರ ಪೂಜೆಯನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಾಡಿದ. ಬಳಿಕ ವಿರಜಾ ಹೋಮ ಪ್ರಾರಂಭ ಆಯಿತು. ಹೋಮಕ್ಕೆ ಸಂಬಂಧಿಸಿದಂತಹ ಮಹಾಮಂತ್ರಗಳೆಲ್ಲದನ್ನ ಕಾಳಿಪ್ರಸಾದ ಉಚ್ಚರಿಸ್ತಾ ಇದ್ದ ಹಾಗೆ ಒಬ್ಬೊಬ್ಬರಾಗಿ ಬಂದು ಎಲ್ಲರೂ ಕೂಡ ಎಳ್ಳು ತುಪ್ಪವನ್ನು ಸೇರಿದಂತಹ ಬಿಲ್ವ ಪತ್ರೆಯನ್ನ ಅಗ್ನಿಕುಂಡದಲ್ಲಿ ಆಹುತಿಯನ್ನ ಕೊಟ್ರು. ಮೊದಲನೇದಾಗಿ ನರೇಂದ್ರ, ನಂತರ ರಾಖಾಲ, ನಿರಂಜನ, ಶಶಿ ಹಾಗೆ ಇತರರೆಲ್ಲರೂ ಕೂಡ ಮಂತ್ರವನ್ನ ಉಚ್ಚರಿಸ್ತಾ ಆಹುತಿಯನ್ನ ನೀಡ್ತಾ ಇದ್ದಾರೆ. ಹಿಂದೆ ಶ್ರೀರಾಮಕೃಷ್ಣರೇ ಇವರಿಗೆಲ್ಲ ಕಾಷಾಯ ವಸ್ತ್ರಗಳನ್ನ ಕೊಟ್ಟು ಸನ್ಯಾಸಿಗಳನ್ನ ಆಗಿಸಿದ್ದನ್ನ ಗಮನಿಸಿದ್ವಿ. ಈಗ ಈ ವಿದ್ಯುಕ್ತ ಕರ್ಮಗಳಿಂದ ಮತ್ತೊಮ್ಮೆ ದೃಢಪಟ್ಟಿತು. ಅಷ್ಟೇ ಅಲ್ಲದೆ ವಿಧಿಗಳೆಲ್ಲ ಮುಗಿದ ಮೇಲೆ ನರೇಂದ್ರ ತನ್ನ ಸೋದರ ಶಿಷ್ಯರೆಲ್ಲರಿಗೂ ಕೂಡ ಒಂದು ಹೊಸ ಸನ್ಯಾಸ ನಾಮವನ್ನೇ ಕೊಟ್ಟ ಅನ್ಬೋದು. ಹೇಗೆ? ಅದು ಹೀಗಿದೆ. ನರೇಂದ್ರ ಸನ್ಯಾಸ ದೀಕ್ಷೆಯ ನಂತರ ಸ್ವಾಮಿ ವಿವೇಕಾನಂದನಾದ. ರಾಖಾಲ ಸನ್ಯಾಸದ ನಂತರ ಸ್ವಾಮಿ ಬ್ರಹ್ಮಾನಂದ ಅಂತ ಪ್ರಚಲಿತಕ್ಕೆ ಬಂದರು. ಬಾಬುರಾಮ ಸ್ವಾಮಿ ಪ್ರೇಮಾನಂದರಾದರು. ಶಶಿಭೂಷಣ ಸ್ವಾಮಿ ರಾಮಕೃಷ್ಣಾನಂದರಾದರು. ಶರತ್ಚಂದ್ರ ಸ್ವಾಮಿ ಶಾರದಾನಂದರು. ನಿರಂಜನ ಸ್ವಾಮಿ ನಿರಂಜನಾನಂದರಾದರು. ಕಾಳಿ ಪ್ರಸಾದ ಸ್ವಾಮಿ ಅಭೇದಾನಂದರಾದರು. ಶಾರದಾ ಪ್ರಸನ್ನ ಸ್ವಾಮಿ ತ್ರಿಗುಣಾತೀತಾನಂದರು ಅಂತ ಪ್ರಚಲಿತಕ್ಕೆ ಬಂದರು. ಇನ್ನುಳಿದ ಗುರುಭಾಯಿಗಳು ಆಮೇಲೆ ಅಂದರೆ ಬೇರೆ ಬೇರೆ ಸಮಯದಲ್ಲಿ ಸನ್ಯಾಸ ದೀಕ್ಷೆಯನ್ನ ವಿಧಿವತ್ತಾಗಿ ಪಡೆದುಕೊಂಡ್ರು. ಹಾಗೆ ಅವರ ಹೊಸ ಹೆಸರುಗಳು ಕೂಡ ಹೀಗಿವೆ. ಮುಂಬರುವ ದಿನಗಳಲ್ಲಿ ಸನ್ಯಾಸವನ್ನು ಸ್ವೀಕರಿಸಿದಂತಹ ತಾರಕನಾಥ ಮುಂದೆ ಸ್ವಾಮಿ ಶಿವಾನಂದರಾದರು. ಹಿರಿಯ ಗೋಪಾಲ ಸ್ವಾಮಿ ಅದ್ವೈತಾನಂದರಾದರು. ಲಾಟು ಸ್ವಾಮಿ ಅದ್ಭುತಾನಂದರಾದರು. ಯೋಗೀಂದ್ರ ಸ್ವಾಮಿ ಯೋಗಾನಂದರಾದರು. ಹರಿನಾಥ ಸ್ವಾಮಿ ತುರ್ಯಾನಂದರಾದರು. ಗಂಗಾಧರ ಸ್ವಾಮಿ ಅಖಂಡಾನಂದರಾದರು. ಸುಬೋಧ ಸ್ವಾಮಿ ಸುಬೋಧಾನಂದರಾದರು. ಇನ್ನು ಹರಿಪ್ರಸನ್ನ ಸ್ವಾಮಿ ವಿಜ್ಞಾನಾನಂದರಾಗಿ ಸನ್ಯಾಸ ದೀಕ್ಷೆಯನ್ನ ಕೈಗೊಂಡ್ರು. ರಾಮಕೃಷ್ಣಾನಂದ ಅನ್ನುವಂತಹ ಹೆಸರನ್ನ ತಾನೇ ಇಟ್ಕೊಳ್ಳೋದಕ್ಕೆ ನರೇಂದ್ರ ಇಷ್ಟಪಟ್ಟಿದ್ದ. ಆದರೆ ಶಶಿಗೆ ಶ್ರೀರಾಮಕೃಷ್ಣರಲ್ಲಿ ಅದ್ಭುತವಾದಂತಹ ಭಕ್ತಿ ಪ್ರೇಮಗಳಿದ್ದದ್ದನ್ನ ಕಂಡು ಅವನಿಗೆ ಆ ಹೆಸರನ್ನ ಕೊಟ್ಟು ತಾವು Swami Vivekananda ಅಂತ ಹೆಸರನ್ನ ಇಟ್ಕೊಂಡ್ರು. ಆದರೆ ಮೊದಲು ಮೊದಲು ನರೇಂದ್ರ ಆ ಹೆಸರಿನಿಂದ ಕರೆಯಲ್ಪಡ್ತಾ ಇದ್ದದ್ದು ತುಂಬ ಅಪರೂಪ. ಮುಂದೆ ಪರಿವ್ರಾಜಕರಾಗಿ ಹೊರಟ ಮೇಲಂತೂ ತಮ್ಮ ಹೆಸರನ್ನ ಹಲವಾರು ಹೆಸರಿಂದ ಬದಲಿಸ್ಕೊಳ್ತಿದ್ರು. ಕೆಲವು ಕಡೆ ಸಚ್ಚಿದಾನಂದ ಅಂತ ಪ್ರಚಲಿತರಾದ್ರೆ ಕೆಲವು ಕಡೆ ವಿವಿಧಿಶಾನಂದ ಅನ್ನುವಂತಹ ಹೆಸರನ್ನ ಬದಲು ಮಾಡಿಕೊಂಡು ಎಲ್ಲ ಕಡೆ ಸಂಚರಿಸ್ತಾ ಇದ್ದ ನರೇಂದ್ರ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.